ಪೂರಕ ಪೌಷ್ಟಿಕ ಆಹಾರ ಆಯಾ ತಿಂಗಳು ಸರಬರಾಜು ಆಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು.
ಜಿಂದಾಬಾದ್, ಜಿಂದಾಬಾದ್,
ಸಿಐಟಿಯು ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್.
ಸಿಐಟಿಯು ಜಿಂದಾಬಾದ್.
ಬಿಎಲ್ಒ ಕೆಲಸದಿಂದ ಮುಕ್ತಿಗೊಳಿಸಿ,
ಮುಕ್ತಿಗೊಳಿಸಿ, ಮುಕ್ತಿಗೊಳಿಸಿ,
ಬಿಎಲ್ಒ ಕೆಲಸದಿಂದ ಮುಕ್ತಿಗೊಳಿಸಿ.
ಮುಕ್ತಿಗೊಳಿಸಿ, ಮುಕ್ತಿಗೊಳಿಸಿ.
ಆತ್ಮೀಯ ಸಂಗಾತಿಗಳೇ, ನಮ್ಮ ವಿಶ್ವಭಾರತಿ ಯೋಜನಾ ಅಧಿಕಾರಿಗಳಾಗಲಿ, ಮೇಲ್ವಿಚಾರಕರಾಗಲಿ, ಸಂಗಾತಿಗಳು ಯಾವುದು ಮೊಬೈಲ್ ವರ್ಕ್ ಅನ್ನು ಮಾಡೋದಿಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಅದರಲ್ಲಿ ನಮಗೆ ತುಂಬಾ ತಾಂತ್ರಿಕ ದೋಷ ಇರೋದ್ರಿಂದ ಮೊಬೈಲು ಕೂಡ ಕರೆಕ್ಟ್ ಆಗಿಲ್ಲ ನಮಗೆ. ಅದು ಒಳ್ಳೆ ಮೊಬೈಲ್ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ, ಅದು ಸರಿಯಾದ ನೆಟ್ಟನ್ನು ಎಳೀತಾ ಇಲ್ಲ. ದಯವಿಟ್ಟು ಮೇಲಿನ ಅಧಿಕಾರಿಗಳು ನಿಮ್ಗೆ ಒತ್ತಡ ಕೊಡ್ತಾರೆ ನಿಜ, ಆದ್ರೆ ನಮಗೆ ಎದುರುಗಡೆ ಬಾವಿ ಇಟ್ಟಿರ್ತೀರಾ, ಹಾಕಿ ಹಾಕಿ ಅಂತ ಹೇಳ್ತಾ ಇದ್ದೀರಾ. ನಮ್ಗೆ ನೆಟ್ ಕೊಡಿ, ವೈಫೈ ಕನೆಕ್ಷನ್ ಕೊಡಿ, ಪೋಷನ್ ಟ್ರ್ಯಾಕ್ ಅನ್ನು ಮಾಡೇ ಮಾಡ್ತೀವಿ, 100ಕ್ಕೆ 100 ನಾವು ಮಾಡ್ತೀವಿ. ನೀವು ಇಲ್ಲ ಒಬ್ಬೊಬ್ಬರಿಗೆ ಫೋನ್ ಮಾಡೋದು, ಬಂದು ಈಗಿಂದೀಗಲೇ ಮಾಡಿ, ಈಗಿಂದೀಗಲೇ ಮಾಡಿ, ಆದ್ರೆ ಸಂಜೆ ಒಳಗೆ ಕಂಪ್ಲೀಟ್ ಆಗ್ಬೇಕು. ಆದ್ರೆ ನಮ್ಮ ವರ್ಕರು ಕೂಡ ಯಾರು ಯಾವ ಕೆಲಸನೂ ಮಾಡೋದಿಲ್ಲ ಅಂತ ಹೇಳೋದೇ ಇಲ್ಲ. ಇಲಾಖೆಯಿಂದ ಏನೇ ಕೆಲಸ ಕೊಟ್ಟರು ಕೂಡ ನಾವು ಮಾಡ್ತೀವಿ, 100ಕ್ಕೆ 100 ನಾವು ಮಾಡ್ತೀವಿ. ನಮ್ಗೆ ಇಲಾಖೆಯಿಂದ ವೈಫೈ ಬೇಕೇ ಬೇಕು. ವೈಫೈ ಕೊಡೋವರೆಗೂ ಕೂಡ ನೀವು ಒತ್ತಡ ಕೊಡೋಂಗಿಲ್ಲ. ಇಲ್ಲ ನೀವು ಸೂಪರ್ವೈಸರ್ ಆಗಲಿ, CDP ಆಗಲಿ, ಆ ಸ್ಪಾಟಿಗೆ ಬಂದು ನೀವೇ ಅದನ್ನ ಫೋಟೋ ಕ್ಯಾಪ್ಚರ್ ಮಾಡ್ಬೇಕಾಗತ್ತೆ ಮತ್ತು ಪೋಷನ್ ಟ್ರ್ಯಾಕ್ ಅನ್ನು ಮಾಡ್ಬೇಕಾಗತ್ತೆ. ಯಾಕಂದ್ರೆ ಅಷ್ಟು ಅಷ್ಟು ಕಷ್ಟ ಆಗಿದೆ ನಮ್ಗೆ. ಕಣ್ಣೀರು ಒಂದು ಬರೋದೊಂದು ಬಾಕಿ. ನಮ್ಮ ವರ್ಕರಿಗೆ BP sugar ಇರೋದ್ರಿಂದ ಅತಿಯಾದ ಒತ್ತಡ ಕೊಟ್ಟಲ್ಲಿ ಇನ್ನೂ ಜಾಸ್ತಿ ಪ್ರಮಾಣದಲ್ಲಿ ಕಾಯಿಲೆ ಉಂಟಾಗ್ತಾ ಇದ್ದಾರೆ. ಮತ್ತು ಶಾಲಾ ಪೂರ್ವ ಶಿಕ್ಷಣ ಜೀರೋ ಆಗ್ತಾ ಇದೆ. ಯಾವ ಕಾರಣಕ್ಕೂ ಶಾಲಾ ಪೂರ್ವ ಶಿಕ್ಷಣ ಆಗ್ತಾ ಇಲ್ಲ. ಮೇಲಧಿಕಾರಿಗಳು ಬಂದಾಗ ಮಕ್ಕಳಲ್ಲಿ ಕೇಳ್ತಾರೆ, ಕಿವಿಯಲ್ಲಿ ಏನಿದೆಯಮ್ಮ ಅಂತ ಕೇಳ್ತಾರೆ. ನಮ್ಮ ಬಂಗಾರ ಅಂತ ಹೇಳ್ಕೊಡುವಷ್ಟು ನಮ್ ಸೌಜನ್ಯ ಇರೋದಿಲ್ಲ ಅಲ್ಲಿ. ಯಾಕಂದ್ರೆ ಈ ದಿನ ಬೆಳಗಾದ್ರೆ ಪೋಷನ್ ಟ್ರ್ಯಾಕ್ ಚಕ್ಲಿ ಸುತ್ತಂಗೆ ಸುಡ್ತಾ ಇರುತ್ತದೆ. 2 ತಾಸು 3 ತಾಸು ಬೇಕು ಓಪನ್ ಮಾಡಿ ನಾವು ಅದನ್ನ ಹಾಕೋದಕ್ಕೆ. ದಯವಿಟ್ಟು ಇವತ್ತೇ ನಾವು ಡಿಕ್ಲೇರ್ ತಗೋತೀವಿ. ಯಾರು ಕೂಡ ಗುಡ್ಡಾಗ ನಾವು ಟೌನ್ ಅಲ್ಲಿ ಇದೀವಿ, ಓಕೆ, ಇವತ್ತೆಲ್ಲ ನಾಳೆ ನಾವು ಹಾಕ್ತೀವಿ, ಹಳ್ಳಿ ಕಡೆ ಆಗ್ತಾನೆ ಇಲ್ಲ. ದಯವಿಟ್ಟು ಅವ್ರಿಗೆ ಅತಿಯಾದ ಒತ್ತಡ ಕೊಟ್ಟಿರೋ ಪಕ್ಷದಲ್ಲಿ ಇನ್ನು ನಾವು ಉಗ್ರವಾದ ಹೋರಾಟ ಮಾಡ್ತೀವಿ. ಇಲ್ಲ ಎಲ್ಲ ಮೊಬೈಲುಗಳನ್ನು ಆಫೀಸಿಗೆ ತಂದಿರ್ತೀವಿ. ನೀವು ಹೇಗೆ ಕ್ಯಾಪ್ಚರ್ ಮಾಡ್ಕೋತೀರಾ, ನೀವು ಹೇಗೆ ನೀವು ಪೋಷನ್ ಟ್ರ್ಯಾಕ್ ಮಾಡ್ತೀರಾ, ನಿಮ್ಗೆ ಬಿಟ್ಟಿರೋದು. ಯಾಕಂದ್ರೆ ವರ್ಕರ್ ಮಾಡದೇ ಇದ್ದಾಗ ಅಲ್ಲಿ ಆ ಸ್ಪಾಟಿಗೆ ಹೋಗಿ ಸೂಪರ್ವೈಸರ್ ಮಾಡ್ಬೇಕು. ಸೂಪರ್ವೈಸರ್ ಇದ್ರೆ ಬಂದ್ರೆ ಒಳ್ಳೇದಿರ್ತೀವಿ.
ಮೇಡಮ್, ಸೂಪರ್ವೈಸರ್ ಬಂದ್ರೆ ಒಳ್ಳೇದಿತ್ತು.
ಯಾರಿದ್ದಾರೆ? ಒಬ್ಬರೇ ಇದ್ದಾರೆ ಅನ್ಸುತ್ತೆ.
ಇವತ್ತು ಸ್ಟ್ರೈಕ್ ಇದೆ ಅಂತ ಗೊತ್ತಿದೆಯಲ್ಲ, ಇರ್ಬೇಕಲ್ಲ ಸ್ಪಾಟ್ ಅಲ್ಲಿ.
ಅವತ್ತು ಲೆಟರ್ ಕೊಟ್ಟಿತ್ತಲ್ಲ, ಇಂಥ ದಿವಸ ಬರ್ತೀವಿ.
ನಾವು ಲೆಟರ್ ವಾರದ ಮುಂಚೆನೆ ಲೆಟರ್ ಕೊಟ್ಟಿದ್ದೀವಿ. ಎಲ್ಲ ಸೂಪರ್ವೈಸರ್ ಇರ್ಬೇಕಿತ್ತು ಇವತ್ತು. ಸೂಪರ್ವೈಸರ್ಗಳಿಲ್ಲ. ಯಾಕಂದ್ರೆ ನಮ್ಮ ಕಷ್ಟನ ಹೇಳ್ಕೊಳ್ಳೋದು ಯಾರಿಗೆ? ಅಧಿಕಾರಿಗಳ ವರ್ಗದ ಹತ್ರ ಹೇಳ್ಕೋಬೇಕು. ಜನ ಸಮುದಾಯದ ಹತ್ರ ಹೇಳಿದ್ರೆ ನಾವು ಅದು ಅರ್ಥ ಮಾಡ್ಕೊಳ್ಳಲ್ಲ. ಸಮುದಾಯ ಕೂಡ, ಹಲೋ,
ಏ, ಯಾರು ಮಾತಾಡೋದು?
ಸಮುದಾಯ ಕೂಡ ನಾವು ಪಬ್ಲಿಕ್ ಅಲ್ಲಿ ಹೋದಾಗ ಅದೇನ್ರಿ ದಿನ ಬೆಳಗಾದ್ರೆ ಕ್ಯಾಪ್ಚರ್ ಮಾಡ್ಲಿಕ್ಕೆ ಬರ್ತೀರಾ, ಮೊಬೈಲ್ ಹಿಡ್ಕೊಂಡೇ ಇರ್ತೀರಾ, ಮಕ್ಳಿಗೆ ಯಾವಾಗ ನೀವು ಪಾಠ ಮಾಡ್ತೀರಾ, ನೀವು ಯಾವಾಗ ಕಲಿಸ್ತೀರಾ?
ಮೊಬೈಲ್ ಹಿಡ್ಕೊಂಡೆ ಇರ್ತಾರಲ್ಲ.
ನೀವು ಕೂಡ ಮೀಟಿಂಗ್ ಅಲ್ಲಿ ಬಂದಾಗ ಕಾಲ ಪರಿಸ್ಥಿತಿನ ಆಗ್ಬೇಕು ಅಂತೀರಾ. ಆ ಸ್ಪಾಟ್ ಅಲ್ಲಿ ನಮ್ಗೆ ಹಾಡು ಹೇಳ್ಕೊಡ್ತೀವಿ, ಒಂದಿನ ಹಾಡು ಹೇಳ್ಕೊಡ್ತೀವಿ, ಕತೆ ಹೇಳ್ಕೊಡ್ತೀವಿ. ಮಾರನೇ ದಿನ ಕೇಳಿದ್ರೆ ಬೇಗ ನಾವು ಆಫೀಸಿಗೆ ಮೊಬೈಲ್ ಇಟ್ಕೊಂಡು ಓಡ್ ಬರ್ಬೇಕು. ಅಲ್ಲಿ ಆ ಮಕ್ಕಳು ಮತ್ತೋಗಿರ್ತಾರೆ. ಆದ್ರೆ ಶಿಕ್ಷಣ ಕುಂಠಿತ ಆಗ್ತಾ ಇದೆ ಪೋಷಣ ಟ್ರ್ಯಾಕ್ ಅಲ್ಲಿ. ದಯವಿಟ್ಟು ಮಕ್ಕಳ ಶಿಕ್ಷಣ ಇಂಪ್ರೂವ್ಮೆಂಟ್ ಆಗ್ಬೇಕಂದ್ರೆ ಪೋಷಣ ಟ್ರ್ಯಾಕ್ ನೀವು ವೈಫೈ ಕನೆಕ್ಷನ್ ಕೊಡ್ಲೇಬೇಕು, ಹೌದಾ ಇಲ್ಲ? ಎಲ್ಲರೂ ಕೂಡ ಮಕ್ಕಳನ್ನ ಪ್ರೈವೇಟ್ ಹಾಕಿದ್ದಾರೆ. ಇಲ್ಲ, ನೀವು ಕೂಡ ಪೂರಕ ಪೌಷ್ಟಿಕ ಯಾರೂ ಕೂಡ ನಂಬ್ಕೊಂಡಿಲ್ಲ ಇಲ್ಲಿ. ಪೂರಕ ಪೌಷ್ಟಿಕ ಆಹಾರ ಫಸ್ಟ್ ಶಿಕ್ಷಣ ಬೇಕಾಗಿದೆ. ದಯವಿಟ್ಟು
ಏ, ಯಾರು ಮಾತಾಡೋದು ಯಾಕ್ರೆ?
ನೀವು ವೈಫೈ ಕನೆಕ್ಷನ್ ಕೊಡೋದಿದ್ರೆ ಕೆಲವು ವರ್ಕರಿಗೆ ಕಣ್ಣೀರಿಡ್ತಾ ಇದ್ದಾರೆ. ಸುಧಕ್ಕ, ಅಲ್ಲಿ ಗುಡ್ಡಕ್ಕೆ ಹೋಗ್ತೀವಿ, ಬೆಟ್ಟಕ್ಕೆ ಹೋಗ್ತೀವಿ, ಅಲ್ಲಿ ಯಾವನಾರು ಬಂದು ರೇಪ್ ಮಾಡಿದ್ರೆ ನೀವು ಹೊಣೆಗಾರರ?
ಹೌದು, ಯಾರು?
ಅಲ್ಲಾದ್ರೂ ಅನಾಹುತ ಆದ್ರೆ ನೀವು ಜವಾಬ್ದಾರ, ಅದಕ್ಕೆ ಜವಾಬ್ದಾರ ಆಗ್ತೀರಾ? ಒಂದು ಮರನೇ ಬಿತ್ತು. ಈಗ ಯಾವ ಹೆಣ್ಮಕ್ಳು ಸೇಫ್ ಆಗಿರೋದಿಲ್ಲ. ಈಗ ನಾನೇ ನೋಡಿ ಯಾರಿಗೊಂದು ಎರಡು ಅಕ್ಕ, ನಾನು ಗುಡ್ಡದ ಮೇಲೆ ಇದ್ದೀನಿ ಅಂತ.